Hi, good morning everyone. So ಮನೆ ಕನ್ಸ್ಟ್ರಕ್ಷನ್ ಹತ್ರ ಹೋಗಿ ತುಂಬ ದಿನ ಆಗಿತ್ತು ಅಂತ ಈಗ ಹೋಗ್ತಾ ಇದ್ದೆ. ಸೊ ಮನೆ ಕನ್ಸ್ಟ್ರಕ್ಷನ್ ಹತ್ರನೇ ಈ ಪಾರ್ಕ್ ಇದೆ. ಸೊ ಈ ಪಾರ್ಕಲ್ಲಿ ಯಾವಾಗ ನೋಡಿದ್ರು ದೊಡ್ಡವರೇ ಆಟ ಆಡ್ತಿರ್ತಾರೆ, ಸಣ್ಣ ಮಕ್ಳು ಆಟ ಆಡಿದ್ದೇ ನೋಡಿಲ್ಲ. ಸೊ ದೊಡ್ಡವರೆಲ್ಲ ಚಿಕ್ಕ ಮಕ್ಳ ಥರ ಚಂಗಲ್ ಚಂಗಲ್ ಥರ ಆಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ರೋ ಗೊತ್ತಿಲ್ಲ. ಸೊ ಅದನ್ನು ಮಾತಾಡಿಕೊಂಡು ನಾವು ಮನೆ ಕನ್ಸ್ಟ್ರಕ್ಷನ್ ಹತ್ರ ಹೋಗ್ತಿರ್ಬೇಕಾದ್ರೆ, ಸೊ ಹಾಗೆ ನಮ್ಮ ಮೇಸ್ತ್ರಿಯವ್ರು ಸಹ ಹಿಂದೆಯೇ ಬರ್ತಿದ್ರು. ನೀವು ನೋಡ್ಬೋದು, ಅವರೇ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿರೋಂಥ ಮೇಸ್ತ್ರಿ. ಸೊ ಅವ್ರು ಕೇಳಿದರು, ಏನು ಮೇಡಮ್ ನೀವು ವೀಡಿಯೋ ಮಾಡ್ತಿದ್ದೀರಾ ಅಂತ. ಹೌದು ಅಂತ ಅವ್ರಿಗೂ ಹೇಳ್ಕೊಂಡು, ಸೊ ನಿಮ್ಮನ್ನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಕೊಂಡು ಮಾತಾಡಿಕೊಂಡು ಸರಿ ಅಂತ ಹೋದ್ವಿ. ಸೊ ನೋಡಿ, ಇದು ರೈಲ್ವೆ ಸ್ಟೇಷನ್ನಲ್ಲಿ MG garden ಅಂತ ಕರೀತಾರೆ. ಸೊ ಇಲ್ಲಿ ನಾವು ಮನೆ ಕನ್ಸ್ಟ್ರಕ್ಷನ್ನ ಮಾಡ್ತಿದ್ದೀವಿ. ಸೊ ಚೆನ್ನಾಗಿದೆ ಏರಿಯಾ ಫುಲ್ಲೂ, ಹತ್ರದಲ್ಲೇ ಮೇನ್ ರೋಡ್ ಕೂಡ ಇದೆ. ಸೊ ತುಂಬಾ ಚೆನ್ನಾಗಿದೆ ಮನೆ ಅಥವಾ ಏರಿಯಾ ಎಲ್ಲನೂ ಕೂಡ. ಸರಿ ಅಂತ ಹೇಳಿಬಿಟ್ಟು ಮನೆ ನಾನು ಬಂದು ಒಂದು 15 ಡೇಸ್ ಆಗಿತ್ತು ಇಲ್ಲಿಗೆ ಬಂದು. ಯಾವಾಗಲೂ ಈವ್ನಿಂಗ್ ಟೈಮ್ ಬರೋಣ ಅಂದ್ಕೊಂಡ್ರೆ ಮಗು ಇರೋದ್ರಿಂದ ಬರೋದಕ್ಕಾಗ್ತಿರ್ಲಿಲ್ಲ. ಸೊ ಬೆಳಗ್ಗೆ ಸಂತೋಷ್ ಅವ್ರು ಸಹ ಫ್ರೀ ಇದ್ದರು. ಸೊ ಅದಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ಈ ಬಿಲ್ಡಿಂಗ್ ಬಂದು ಪಪ್ಪ ಕನ್ಸ್ಟ್ರಕ್ಷನ್ ಮಾಡಿಸಿರೋದು. ಸೊ ಪಪ್ಪ ಆಫೀಸಲ್ಲಿ ಕೆಲಸ ಮಾಡೋ ಒಬ್ಬ ಮೇಡಮ್ ಬಂದು ಅವರು ಕನ್ಸ್ಟ್ರಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ. ಸೊ ಅದ್ರ ಪಕ್ಕ ಈ ಮನೆ ಬಂದು ನಾವು ನಮ್ಮದಿದು. ಸೊ ಇದರಲ್ಲಿ ನಾವು ಫಸ್ಟ್ ಫ್ಲೋರ್ನ ನಮ್ಮ ಸ್ವಂತಕ್ಕೆ ಮಾಡಿಕೊಂಡು ಗ್ರೌಂಡ್ ಫ್ಲೋರ್ ಮತ್ತು ಸೆಕೆಂಡ್ ಮತ್ತು ತರ್ಡ್ ಫ್ಲೋರ್ನ ರೆಂಟಿಗೆ ಮಾಡ್ತಿದ್ದೀವಿ. ಸೊ ಫಸ್ಟ್ ಫ್ಲೋರಲ್ಲಿ ನಾವು ಸ್ವಂತಕ್ಕೆ ಮಾಡ್ಕೊಂಡಿರೋ ಮನೆ ಹೇಗಿದೆ ಅಂತ ಸೊ ನಿಮ್ಗೊಂದ್ಸಲಿ ತೋರಿಸ್ತೀನಿ. ಸೊ ಇದು ಎಂಟ್ರೆನ್ಸ್ ಡೋರ್ ಇಟ್ಟಿದ್ದೀವಿ. ಸೊ ಈ ಥರ ಬಂದರೆ ಹಾಲಿಗೆ ಬರ್ತೀವಿ. ಸೊ ಹಾಲ್ ಕೂಡ ಸ್ಪೇಷಿಯಸ್ ಆಗಿ ದೊಡ್ಡದಾಗಿ ಇದೆ. ಸೊ ನೋಡ್ತಿರ್ಬೋದು. ಸೊ ಇದು ಹಾಗೆ ಚಿಕ್ಕದಾದ ಚೊಕ್ಕದಾದ ಒಂದು ದೇವ್ರ ಮನೆ. ಸೊ ಹಾಗೆ ಕಿಚನ್ ಕೂಡ ತುಂಬ ದೊಡ್ಡದಾಗಿ ಬಂದಿದೆ. ನಾನು ಫಸ್ಟ್ ಥಿಂಗ್ ಯಾವಾಗಲೂ ಅಂದ್ಕೊಳ್ತಿದ್ದಿದ್ದು ಕಿಚನ್ ದೊಡ್ಡದಾಗಬೇಕು ಅಂತ. ಸೊ ಹಾಗೆ ಬಂದಿದೆ, ಖುಷಿ ಆಯಿತು ಕಿಚನ್ ದೊಡ್ಡದಾಗಿ ಬಂದಿದ್ದು. ಸೊ ಹಾಗೆ ಇಲ್ಲಿ ಬಂದರೆ ಒಂದು ರೂಮ್ ಇದೆ, ಒಂದು ರೂಮ್ ಅಟ್ಯಾಚ್ಡ್ ವಾಶ್ರೂಮ್. ಸೊ ಹಾಗೆ ಹಿಂಗೆ ಹೋದರೆ ಸೊ ಇದು ಹಾಲ್. ಸೊ ಇದು ಆ್ಯಕ್ಚುಲಿ ಇವೆಲ್ಲ ಇನ್ನೂ ವಿಂಡೋಸ್ ಇಡಬೇಕು ಕಿಚನ್ಗೆ ಮತ್ತು ಡೈನಿಂಗಲ್ಲಿ ಎಲ್ಲ ಇಡಬೇಕು. ಇದಿದೆಯಲ್ಲ ಇದು, ಈ ವಿಂಡೋನ ರಿಮೂವ್ ಮಾಡಿ ಫುಲ್ ವಿಂಡೋ ಇಡಬೇಕು. ನೋಡಿ ಈ ಕಡೆ ಇದೆಯಲ್ಲ, ಸೊ ಈ ಥರ ಫುಲ್ ವಿಂಡೋ ಇಡಬೇಕು. ಸೊ ಗೋಡೆ ಕಟ್ಟಿದ್ದಾರೆ, ಒಂದು ಸ್ವಲ್ಪ ರಿಮೂವ್ ಮಾಡಬೇಕು. ಇಲ್ಲಿ ಚಿಕ್ಕದಾಗಿ TV unit ಬರುತ್ತೆ. ಹಾಗೆ ಇಲ್ಲಿ ಬಂದರೆ ಒಂದು ಚಿಕ್ಕದಾದ ರೂಮ್ ಇದು. ಇದು ಕೂಡ ರೂಮು ಮತ್ತು ಒಂದು ಅಟ್ಯಾಚ್ಡ್ ವಾಶ್ರೂಮ್ ಬಂದಿದೆ. ಸೊ ಇದು ಕೂಡ ಸಿಂಪಲ್ಲಾಗಿ ನೀಟಾಗಿ ಚೆನ್ನಾಗಿದೆ. ಸೊ ಹಾಗೆ ಈ ಕಡೆ ಬಂದು ಹಿಂಗೆ ಹೋದರೆ ಸೊ ಇಲ್ಲಿ ಕ್ಲೀನಾಗಿ ಒಂದು ವಾಸ್ತು ಪ್ರಕಾರ ಮಾಡಿರೋದ್ರಿಂದ ಇಲ್ಲಿ ಸ್ವಲ್ಪ ಈ ಥರ ಬರುತ್ತೆ ಜಾಗ. ಸೊ ಈ ಜಾಗದಲ್ಲಿ ಏನಾದರೂ ಒಂದು ಇಂಟೀರಿಯರ್ ಮಾಡಿಸಿದಾಗ ಏನಾದರೂ ಒಂದು ಮಾಡಿಸ್ಕೊಳ್ಬೇಕಂತ ಹಾಗೆ ಬಿಟ್ಟಿದ್ದೀವಿ. ಸೊ ನೋಡಬೇಕು ಏನು ಮಾಡ್ಸೋಕ್ಕಾಗತ್ತೆ ಅಂತ. So already I have a plan. So ಆ ಪ್ಲ್ಯಾನ್ ಪ್ರಕಾರ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಇದು ಬಂದು ಮಾಸ್ಟರ್ ಬೆಡ್ರೂಮ್. ಸೊ ನೋಡಿ, ಇದು ಈ ಥರ ಇದೆ. ಇದು ಕೂಡ ಅಟ್ಯಾಚ್ಡ್ ವಾಶ್ರೂಮ್. ಸೊ ನಮ್ಮ ಇಲ್ಲಿ ನಮ್ಮ ರೂಮ್ಗೆ ಹಿಂದೆ ನೋಡಿದ್ರೆ ತುಂಬ ಒಳ್ಳೆ ನೇಚರ್ ಇದೆ. ಸೊ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿ ಒಂದು 25 to 30 ಏನು ಪಿಕಾಕ್ಸ್ ಇದೆ. ಡೈಲಿ ಅದ್ರ ಸೌಂಡ್ ಮಾಡ್ತಾ ಇರುತ್ತೆ, ನಿಜವಾಗ್ಲೂ ಕೇಳೋಕ್ಕೆ ಖುಷಿ ಆಗುತ್ತೆ. ಸೊ ಒಳ್ಳೆ ನೇಚರ್, ಒಳ್ಳೆ ಗಾಳಿ, ಸಖತ್ತಿದೆ. ಸೊ ಒಂದು ಏನಂದರೆ ಇಲ್ಲೇ ಮೊನ್ನೆ ಹಾವಿತ್ತು. ಸೊ ಹಾವು ಈ ಗಿಡದ ಮೇಲೆಯಿಂದ ಕಾಂಪೌಂಡ್ ಮೇಲೆ ಹತ್ಬಿಟ್ಟಿತ್ತು. ಸೊ ಅದೊಂದು ಭಯ ಇದೆ, ಯಾಕಂದರೆ ತುಂಬ ಹುತ್ತ ಇದೆ ನೋಡಿ. ಸೊ ಅದೊಂದು ಭಯ ಇದೆ, ಬಟ್ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಒಳ್ಳೆ ಗಾಳಿ ಬರುತ್ತೆ, ಒಳ್ಳೆ ಬೆಳಕು ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಒಳ್ಳೆ ಗ್ರೀನರಿ ಚೆನ್ನಾಗಿ ಕಾಣುತ್ತೆ ನನ್ನ ಮನೆಗೆ. ಸರಿ ಅಂತ ಅದನ್ನೆಲ್ಲ ನೋಡಿಕೊಂಡು ಸೊ ಮೈನ್ ರೋಡ್ಗೆ ಎಷ್ಟು ಹತ್ತಿರ ಇದೆ ಅಂತ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಅದೆಲ್ಲ ಫ್ಯಾಕ್ಟ್ರಿ ಏರಿಯಾ. ಸೊ ನೀವು ನೋಡ್ತಿರ್ಬೋದು, ಅಲ್ಲೆಲ್ಲ ಬಸ್ಸಸ್ ಹೋಗ್ತಿದೆಯಲ್ಲ, ಅದೇ ಮೈನ್ ರೋಡ್. ಸ್ವಲ್ಪ ದೂರದಲ್ಲೇ ನಾವಿದ್ದೀವಿ. ಸೊ ಹಾಗೆ ನಿಮ್ಗೆ ಇನ್ನೂ ತೋರಿಸ್ತೀನಿ ರೀ. ಸೊ ಈ ವಿಂಡೋ ಹತ್ರ ಬಂದು ಇದು ಆಲ್ರೆಡಿ ಎಲೆಕ್ಟ್ರಿಷಿಯನ್ ಆಲ್ರೆಡಿ ಎಲೆಕ್ಟ್ರಿಕ್ ಕೆಲಸ ಮಾಡ್ತಿದ್ದಾರೆ ಪಕ್ಕದ ಬಿಲ್ಡಿಂಗ್ಸಲ್ಲೆಲ್ಲನೂ. ಸೊ ಐಟಮ್ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇನ್ನು ಸ್ವಲ್ಪ ಇಲ್ಲಿ ಝೂಮ್ ಮಾಡಿ ನೋಡಿದ್ರೆ ಅದು ಬಾಂಬೆ ರೈನ್ ಕಂಪನಿ. ಇಲ್ಲೆಲ್ಲ ಆಲ್ಮೋಸ್ಟ್ ಕಂಪ್ನೀಲಿರೋದ್ರಿಂದ ಮಧ್ಯ ಸೈಟ್ ಇದೆ. ಸೊ ಹಾಗೆ ಈ ಥರ ಝೂಮ್ ಮಾಡಿದ್ರೆ ಇಲ್ಲಿ ಕಾಣ್ತಿದೆ ಅನಿಸುತ್ತೆ ನಿಮಗೆಲ್ಲನೂ ರೋಡು. ಸೊ ಹಂಗೆ ಝೂಮ್ ಮಾಡಿ ನೋಡಿಸ್ತಿದ್ದೀನಿ, ಕಾಣ್ತಿದೆ ಅಂತಲೇ ಅಂದ್ಕೊತೀನಿ. ಒಳ್ಳೆ ಯಾರು ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ, ಒಳ್ಳೆ ಜಾಗದಲ್ಲಿ ಒಳ್ಳೆ ಜಮೀನು ಇಟ್ಕೊಂಡಿದ್ದಾರೆ, ಒಳ್ಳೆ ತೆಂಗಿನ ತೋಟ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಹಾಗೆ ಈ ಸೈಡ್ ಬಂದು ನಮ್ಮ ಚಿಕ್ಕಪ್ಪ ಅವ್ರದ್ದು, ಅವರು ಕೂಡ ಪಾಯ ಹಾಕಿದ್ದಾರೆ. ಸೊ ಅಲ್ಲಿ ಕಾಣ್ತಿರೋದು ಬಂದು ಮೇಡಮ್ ಅವರು ಅಂತ ಹೇಳಿದ್ನಲ್ಲ, ಈ ಕಡೆ ನಮ್ಮ ಮನೆ ಪಕ್ಕದ್ದು. ಸೊ ಅವ್ರ ತಮ್ಮಂದು ಅದು, ಅದನ್ನು ಕೂಡ ಕನ್ಸ್ಟ್ರಕ್ಷನ್ ನಾವೇ ಮಾಡ್ತಿದ್ದೀವಿ. ಸೊ ರೂಮ್ ಅಂತೂ ಸ್ಪೇಷಿಯಸ್ ಆಗಿದೆ. ಸೊ ಇಂಟೀರಿಯರ್ ಹೇಗೆ ಹೇಗೆ ಮಾಡಿಸ್ಬೇಕು ಅಂತ ಆ್ಯಕ್ಚುಲಿ ತುಂಬಾ ಪ್ಲ್ಯಾನ್ಸ್ ಇದೆ. ಸೊ ಇಂಟೀರಿಯರ್ ಎಲ್ಲ ಮಾಡಿಸಿದ್ಮೇಲೆ ಹೆಂಗೆ ಕಾಣುತ್ತೆ ಅಂತ ಆಮೇಲೆ ಒಂದು ವೀಡಿಯೋ ಮಾಡ್ತೀನಿ. ಸೊ ಇದು ನಮ್ಮದೊಂದು ಚಿಕ್ಕ ಫ್ಯಾಮ್ಲಿಗೆ ಚಿಕ್ಕದಾದ ಒಂದು ಮನೆ. ಸೊ ಸ್ವಲ್ಪ ದಿನ ಕೆಲಸ ಸ್ಟಾಪ್ ಮಾಡ್ತಿದ್ದೀವಿ, because ಬೇರೆ ಕೆಲಸಗಳೆಲ್ಲ ಫಾಸ್ಟ್ ಆಗಬೇಕಿತ್ತು. ಅವರೆಲ್ಲ ಸ್ವಲ್ಪ ಬೇಗ ಮಾಡಿಕೊಡಿ ಅಂತ ಕೇಳ್ತಿದ್ರು. ಅದಕ್ಕೋಸ್ಕರ ನಮ್ಮ ಮನೆ ಮತ್ತು ಊರಲ್ಲಿ ಕೂಡ ಒಂದು ದೊಡ್ಡ ಮನೆ ಕಟ್ತಿದ್ದಾರೆ. ಸೊ ಅದನ್ನು ಕೂಡ ಹೋಲ್ಡ್ ಮಾಡಿ ಬೇರೆ ಮನೆ ಕಟ್ಸ್ಕೊಡ್ತಿದ್ದೀವಿ. ಸೊ ಇಲ್ಲಿ ದೇವ್ರ ಮನೆಯಿಂದ ಜಾಗ ಬಿಡಬಾರ್ದು ಅಂತ ಹೇಳಿ ಗೋಡೆ ಕಟ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಈ ಥರ ಓಪನ್ ಸ್ಪೇಸ್ ಇದಂತ ಅಂತಿದೆ. ಸೊ ಇಲ್ಲಿ ಅದು ಇಲ್ಲಿ ಏನು ಬರಬೇಕು, ಏನು ಮಾಡಬೇಕು ಅಂತ ಆಲ್ರೆಡಿ ಒಂದು ಪ್ಲ್ಯಾನ್ ಇದೆ. ಸೊ ಇಂಟೀರಿಯರ್ ಮಾಡಿಸ್ಬೇಕಾದ್ರೆ ಇಲ್ಲೂ ಕೂಡ ಅದನ್ನು ಮಾಡಿಸ್ತೀನಿ.
ಸೊ ಇದು ನೀಟಾದ ಇನ್ನೂ ರೆಡಿ ಆಗದೆ ಇರೋವಂತಹ ನಮ್ಮ ಮನೆ ತೋರಿಸಿದ್ದೀನಿ. ಸೊ ಹಾಗೆ ಅಲ್ಲೆಲ್ಲ ಮನೆ ಕೆಲಸ ಎಲ್ಲ ನೋಡಿಕೊಂಡು ಏನು ಯಾವ ಥರ ಅಂತೆಲ್ಲ ನೋಡಿಕೊಂಡು ಸಂಜೆ ಇಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ ಸಂಜೆ ಆಗಿತ್ತು. ಸೊ ಸಂಜೆ ಏನು ಮಾಡೋದು ಅಂತ ಕೇಳಿದ್ದಕ್ಕೆ ನಮ್ಮ ಹಸ್ಬೆಂಡ್ ಅನ್ನ ರಸಂ ಮಾಡಿಬಿಡಿ, ಏನು ಮಾಡ್ತೀಯ ಅಂತ ಕೇಳಿದ್ರು. ಸರಿ ಅಂತ ಹೇಳಿ ಅನ್ನ ರಸಮೇ ಮಾಡೋಣ ಅಂತ ಹೇಳಿ ರಸಮ್ಗೆಲ್ಲ ಟೊಮೊಟೊ ರಸಂ ಮಾಡೋಣ ಅಂತ ಹೇಳಿ ರಸಮ್ಗೆಲ್ಲ ಕೊಯ್ಕೊಂಡು ರಸಮ್ಗೆ ಹಾಕಿದ್ದೆ. ಸೊ ನೀವು ನೋಡ್ಬೋದು, ಆಲ್ಮೋಸ್ಟ್ ನಾನು ಗೊಜ್ಜು ಈ ಥರ ಎಲ್ಲ ಮಾಡಿದಾಗ ಅರಿಶಿನ ಪುಡಿನ ಡೆಫಿನೆಟಾಗಿ ನಾನು ಯೂಸ್ ಮಾಡೇ ಮಾಡ್ತೀನಿ. ಅದರಿಂದ ಬೆನಿಫಿಟ್ಸ್ ಜಾಸ್ತಿ ಇದೆ ಹೆಲ್ತ್ಗೆ ಅಂದಾಗ why could not ಅಲ್ವಾ? ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತೀನಿ. ಸೊ ಸರಿ ಅಂತ ಹೇಳಿ ರಸಮ್ ಮಾಡಿದ್ದೆ, ಮತ್ತು ಹಾಗೆ ಮೊಟ್ಟೆ ಬೇಯಿಸಿದ್ದೆ, ಮೊಟ್ಟೆ ಇತ್ತು ಅಂತ ಹಾಗೆ ರೈಸ್ ಮಾಡಿದ್ದೆ. ನಾನು ನೋಡ್ತಿರ್ಬೋದು, ಅಂದರೆ ಊರಲ್ಲಿ ಕೂಡ ಮನೆ ಕಟ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹೇಳಬೇಕು ಅಂದ್ಕೊಂಡು ಅದ್ರ ಬಗ್ಗೆ ಸ್ಟಾಪ್ ಮಾಡಿದೆ. ಊರಲ್ಲಿ ತುಂಬ ಚೆನ್ನಾಗಿರೋ ಮನೆ ಇದೆ, ಬಟ್ ನನ್ನ ತಮ್ಮನಿಗೆ ಈಗ ಟ್ರೆಂಡ್ ಹೆಂಗೆ ನಡೀತಿದೆ ಆ ಥರ ಮನೆ ಬೇಕು ಅಂದ. ಸೊ ಅವರು ಕೂಡ ಮನೆ ಕಟ್ತಿದ್ದಾರೆ. ನಮ್ಮ ಮನೆ ಏನು ಅಂದ್ಕೊಂಡಿದ್ರು ನನಗೆ ಗೊತ್ತಿಲ್ಲ, ಬಟ್ ಊರಲ್ಲಿರೋ ಮನೆ ಕಟ್ತಿರೋದು ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಊರಿಗೆ ಹೋದಾಗ ಅಲ್ಲಿಂದು ಕೂಡ ಇನ್ನೂ ಫಿನಿಶ್ ಆಗದಿರೋಂತಹ ಮನೆ ಟೂರ್ನ ಒಂದ್ಸಲ ತೋರಿಸ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅನಿಸುತ್ತೆ. ಸೊ ಆ ಮನೆ ಬಂದು ಯಾವುದೇ ರೀತಿ ಪ್ಲ್ಯಾನ್ಸ್ ಏನೂ ಇಲ್ದಿರ ನಮ್ಮ ವಾಸ್ತು ಪ್ರಕಾರ ನಮ್ಮ ಟೇಸ್ಟ್ಗೆ ಯಾವ್ದ್ಯಾವ್ದು ಎಲ್ಲೆಲ್ಲಿ ಏನೇನು ಬರಬೇಕು ಅನ್ನೋ ಥರ ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಯಾವುದೇ ಒಂದು ಇಂಜಿನಿಯರಿಂಗ್ ಪ್ಲ್ಯಾನ್ಸು ಅಥವಾ ಈ ಈ ಥರ ಇಲ್ಲಿ ಈ ರೀತಿ ಈ ಥರ ಬರಬೇಕು ಅಂತ ಯಾರ ಹತ್ರನೂ ಪ್ಲ್ಯಾನ್ ಹಾಕ್ಸಿಲ್ಲ. ನಮ್ಮ ಪ್ಲ್ಯಾನ್ ಪ್ರಕಾರ ಅಲ್ಲಿ ಮನೆ ಮಾಡ್ತಿರೋದು. ಸೊ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ನಿಜವಾಗ್ಲೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಇನ್ನೂ ಔಟ್ಪುಟ್ ಫಿನಿಶಿಂಗ್ ಎಲ್ಲ ಫುಲ್ ನೋಡೋಕ್ಕೆ ಇನ್ನೂ ಟೈಮ್ ಇದೆ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ. ಸೊ ಇಲ್ಲಿ ಹಾಗೂ ಹಿಂಗೂ ರಸಮ್ ಮಾಡಿದ್ದಾಯಿತು. ಸೊ ನೀವೇ ನೋಡ್ತಿರ್ಬೋದು. ಸೊ ಲಾಸ್ಟ್ಗೆ ಫ್ಲೇವರ್ಗೋಸ್ಕರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು. ಸೊ ಅದನ್ನು ಕೂಡ ನಾನು ಲೈಟಾಗಿ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ನೀವೇ ನೋಡ್ತಿರ್ಬೋದು. ಸೊ ಸರಿ ಅಂತ ಸೊ ನಿಮ್ಗೊಂದ್ಸಲಿ ತೋರಿಸ್ತೀನಿ ರೀ. ಸೊ ನೋಡಿ, ರಸಮ್ ಚೆನ್ನಾಗಿ ಬರಬೇಕು ಅಂದರೆ ನಾವು ಸಾಂಬಾರು ಪುಡಿನ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಾಂಬಾರು ಪುಡಿ ಚೆನ್ನಾಗಿ ಮಾಡ್ಕೊಂಡಿದ್ರೆ ರಸಮ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ 3 ಎಗ್ಸ್ ಇತ್ತು ಅಂತ 3 ಎಗ್ಸ್ನು ಕೂಡ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಸೊ ಹಾಗೆ ಇಲ್ಲಿ ರಸಮ್ ಚೆನ್ನಾಗಿ ಕುದೀತಾ ಇತ್ತು, ಮನೆಯೆಲ್ಲ ಗಮ್ ಅಂತ ಸ್ಮೆಲ್ ಬರ್ತಿತ್ತು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರಸಮ್ ಕಾಣಿಸ್ತಿದೆ ಅಂತ.
ಸೊ ಈ ಥರ ಏನೇ ಆಗಲಿ ರಸಮ್ ಎಲ್ಲ ಚೆನ್ನಾಗಿ ಕುದಿ ಬಂದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಸೊ ಅದಕ್ಕೆ ಕುದೀಲಿ ಅಂತ ಬಿಟ್ಟೆ. ಸೊ ಇದೆಲ್ಲ ಆದಮೇಲೆ ನಮ್ಮಮ್ಮ ಊರಿಂದ ಒಂದು ಸ್ವಲ್ಪ ಮಾವಿನಕಾಯಿನ ಕಳಿಸಿದ್ರು. ಸೊ ಆ ಒಂದಷ್ಟು ಮಾವಿನಕಾಯಿಗಳನ್ನ ನೋಡ್ತಿದ್ದೆ. ಸೊ ಆ್ಯಕ್ಚುಲಿ ಈ ಮಾವಿನಕಾಯಿ ಹೆಸರು ಬಂದು ನನ್ನ ಹೆಸರೇ ಮಲ್ಲಿಕಾ ಅಂತ. ಇದು ನಮ್ಮ ಮರದಲ್ಲಿಂದಲೇ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಸೊ ನನಗೆ ಈ ಥರ ಒಂದು ಮಾವಿನಕಾಯಿ ಕೊಟ್ಟರೆ ದಿನಕ್ಕೆ ಒಂದು 5ರಿಂದ 6 ಮಾವಿನಕಾಯಿ ತಿಂತೀನಿ, ಅಷ್ಟು ಸ್ವೀಟಾಗಿರುತ್ತೆ. ಮರದಲ್ಲೇ ಮಾಗಿದ್ರು ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಅಲ್ಲಿವರೆಗೂ ಬಿಡಲ್ವಲ್ಲ, ನಾವು ನೀವು ಮೊದಲೇ ಗೊತ್ತಲ್ವ ನಾವು. ಸೊ ಅದಕ್ಕೆ ಅಮ್ಮಂಗೆ ನಾನೇ ಫೋನ್ ಮಾಡಿ ಹೇಳಿದ್ದೆ. ನಮ್ಮ ಮರದಲ್ಲಿ ಮೊನ್ನೆ ಸ್ವಲ್ಪ ಹೊತ್ತು ಕಳಿಸಿದ್ರು ಗುಂಡು ಮಾವಿನಕಾಯಿ, ನಂಗೆ ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾನು 2-3 ತಿಂದ್ಬಿಟ್ಟು ಬೇರೆಯವ್ರಿಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಅವ್ರಿಗೆಲ್ಲ ಕೊಟ್ಬಿಟ್ಟಿದ್ದೆ ಲೇಬರ್ಸ್ಗೆ. ಸೊ ಅಮ್ಮನಿಗೆ ಹೇಳಿದೆ, ನಮ್ಮ ಮರದಲ್ಲಿರೋದು ತಗೊಂಬ ತಗೊಡು ಅಂತ. ಸೊ ಅದಕ್ಕೆ ಅಪ್ಪ ಬಂದಿದ್ರು, ಅಪ್ಪನ ಕೈಲಿ ತೆಗೆದು ಕಳಿಸಿದ್ರು. ಸೊ ಹಾಗೆ ಅನ್ನ ಎಲ್ಲ ಆಗಿತ್ತಲ್ವ, ಸೊ ನನ್ನ ಮಗನಿಗೆ ಒಂದು ಸ್ವಲ್ಪ ಊಟ ಮಾಡ್ಸೋಣ ಅಂತ ಹೇಳಿ, ಸೊ ಮಧ್ಯಾಹ್ನ ಅವನಿಗೆ ಸರಿ ತಿನ್ನಿಸಿದೆ. ಈಗ ಮತ್ತೆ ಸರಿ ತಿನ್ನಿಸಿದ್ರೆ ಅವನಿಗೆ ಇಷ್ಟ ಆಗಲ್ಲ ಏನೋ ಅಂತ ಅಂದ್ಬಿಟ್ಟು ಬಿಸಿ ಅನ್ನ ಆಗಿತ್ತಲ್ಲ, ಸೊ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ರಸಮ್ನ ಹಾಕಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ನುಣಿ ಅನ್ನನ ಸೊ ಅವನಿಗೆ ತಿನ್ನಿಸ್ತಿದ್ದೀನಿ. ಅವನಿಗೆ ಊಟ ಮಾಡೋಷ್ಟ್ರೊಳಗಡೆ ನನ್ನ ಕೈ ಕಾಲೆಲ್ಲ ಬಿದ್ದೋಗುತ್ತೆ. ನಿಜ ಹೇಳಬೇಕು ಅಂದರೆ ಎತ್ಕೊಂಡು ಓಡಾಡಿಸ್ಕೊಂಡು ಸರ್ಕಸ್ ಮಾಡಿಸ್ಕೊಂಡು ಇರೋದು ಇಲ್ಲದೆ ಇರೋದನ್ನೆಲ್ಲ ಸುಳ್ಳು ಹೇಳಿ ತಿನ್ನಿಸ್ಬೇಕು. ಇಲ್ಲದೆ ಇರೋ ಚಂದಮಾಮನ್ನೆಲ್ಲ ತೋರಿಸಿ, ಚಂದಮಾಮ ಇದ್ದಾನೆ ನೋಡು, ಏರೋಪ್ಲೇನ್ ಬರ್ತಿದೆ ನೋಡು ಅಂತೆಲ್ಲ ಹೇಳಿ ಅವನಿಗೊಂದಷ್ಟು ಪೂಸಿ ಹೊಡೆದು ಊಟ ಮಾಡಿಸ್ದೆ. ನಾನು ಊಟ ಮಾಡಿಸ್ಬೇಕಾದ್ರೆ ಮನೆ ಆಚೆ ಕಾಂಪೌಂಡಿಂದ ಹೊರಗಡೆ ಹೋಗೆಲ್ಲ ಓಡಾಡ್ಸ್ಕೊಂಡು ತಿನ್ನಿಸ್ಬೇಕು. ಸೊ ಅಷ್ಟೆಲ್ಲ ಪೂಸಿ ಹೊಡೆದ್ರೂ ನಂಗೆ ಸ್ಯಾಟಿಸ್ಫೈ ಎಷ್ಟಾಗುತ್ತೋ ಅಷ್ಟು ಊಟ ಮಾಡಲ್ಲ ಅವನು. ಸೊ ಏನೋ ಒಂದು ಸ್ವಲ್ಪ ತಿಂದು ಸುಮ್ಮನೆ ಹಾಕ್ತಾನೆ, ಇಲ್ಲಾಂದರೆ ಬಾಯಲ್ಲಿ ತಿಕ್ಸ್ಕೊಂಡು ಮತ್ತೆ ಉಗಿತಾನೆ. ಸೊ ಇದೇ ನಡೀತಿತ್ತು. ಸರಿ ಅಂತ ಹೇಳಿ ಹಂಗೂ ಹಿಂಗೂ ಒಂದು ಸ್ವಲ್ಪ ಊಟನ ಹೊಟ್ಟೆಗೆ ಸೇರಿಸ್ದೆ. ನಾವು ಏನೇ ಮಾಡಿದ್ರು ಅಟ್ ಎನಿ ಕಾಸ್ಟ್ ಮಕ್ಕಳು ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಂಡ್ರೆ ಒಂಥರ ನೆಮ್ಮದಿ, ಇಲ್ಲಾಂದರೆ ಏನೋ ಒಂಥರ ನೆಮ್ಮದಿನೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಅವ್ರಿಗೆ ಊಟ ಮಾಡಿಸಿ ಮಲಗಿಸೋದು. ಸರಿ ಅಂತ ಹೇಳಿ ಇನ್ನು ಸ್ವಲ್ಪ ಹೂವು ಇತ್ತು, ಹೂ ಕಟ್ಕೊಳ್ಳೋಣ ಅಂತ ಹೇಳಿ ಹೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹಾಗೆ ನನ್ನ ಮಗ ಕೂಡ ಓದ್ತಿದ್ದ. ಸರಿ ಅವನಿಗೆ ಓದ್ಕೊಟ್ಟು ನಾನು ಹೂ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಚಿಕ್ಕ ಮಗನಿಗೆ ಆಲ್ರೆಡಿ ಊಟ ಮಾಡಿಸಿದ್ದೆ ಅಲ್ವಾ, ಸೊ ಅವ್ರ ಅಪ್ಪನ ಕೈಲಿ ಕೊಟ್ಟಿದ್ದೆ, ಒಂದು ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ, ಇಲ್ಲಿ ಎರಡು ಕೆಲಸ ಮಾಡ್ಕೊಂಡು ಬರ್ತೀವಿ. ಸೊ ಅವನು ಕೂಡ ಹೋಮ್ವರ್ಕ್ ಮಾಡಿಸ್ಬೇಕಿತ್ತು, ನಾನು ಕೂಡ ಹೂವು ಕಟ್ಟಬೇಕಿತ್ತು. ಇನ್ ಕೇಸ್ ಅವ ಮಗು ನೋಡ್ಕೊಂಡು ಹೂವು ಕಟ್ತೀನಿ ಅನ್ನೋದು ಆಗದೇ ಇರುವಂಥ ಕೆಲಸ. ಅದಕ್ಕೆ ಸೊ ನಾನೇ ಹೇಳ್ಕೊಡ್ತೀನಿ ಅಂತ ಬಂದು ಅವನನ್ನು ಅವ್ರ ಅಪ್ಪ ಹತ್ರ ಬಿಟ್ಟಿದ್ದೆ. ಸೊ ಅವನಿಗೆ ನಾನೇ ಹೇಳ್ಕೊಟ್ಟು ಹೂವು ಕಟ್ತಿದ್ದೆ. ನೀವೇ ನೋಡ್ಬೋದು, ಮಲ್ಲಿಗೆ ಹೂವು ನಿಜ ನನ್ನ ಫೇವ್ರೇಟ್ ಫೇವ್ರೇಟ್ ಫೇವ್ರೇಟು. ನಾನು ಬೇರೆ ಯಾವ ಹೂವನ್ನು ಕೂಡ ಮುಡೋದಿಲ್ಲ. ಮಲ್ಲಿಗೆ ಹೂವು ಆದರೆ ನಿಜ ಖುಷಿ ಖುಷಿಯಾಗಿ ಇಟ್ಕೊತೀನಿ, ಅಷ್ಟಿಷ್ಟ ಮಲ್ಲಿಗೆ ಹೂವು ಅಂತಂದರೆ. ಸೊ ಅದನ್ನೇ ಕಟ್ತಿದ್ದೀನಿ. ಆದರೆ ನಾಳೆ ಇಡಬೇಕು, ಇಲ್ಲ ಫ್ರೀ ಇದ್ದೀನಿ ಅಂತೆಲ್ಲ ಕಟ್ಬಿಟ್ಟು ಗುರುವಾರ ಪೂಜೆಗೆ ಇಟ್ಕೊಳ್ತೀನಿ. ಸೊ ನನ್ನ ಮಗ ಇಲ್ಲಿ ಓದ್ತಿದ್ದ. ಸೊ ಅಲ್ಲಿ ಅವನಿಗೆ ಸ್ವಲ್ಪ ಹಿಂದಿ ಕಷ್ಟ ಪಾಪ, ಆದರೂ ಕಷ್ಟಪಟ್ಟು ಓದ್ತಿದ್ದಾನೆ. ಸೊ ಹಾಗೆ ನಾಳೆ ಬಸ್ಸಾಂಬಾರು ಮಾಡೋಣ ಅಂತ ಸೊಪ್ಪಿತ್ತು, ಸೊಪ್ಪನ್ನೆಲ್ಲ ಕ್ಲೀನಾಗಿ ಬಿಡಿಸ್ಕೊತಿದ್ದೆ. ಯಾಕಂದರೆ ಮಧ್ಯಾಹ್ನ ಹೊತ್ತು ಕೇಳದೆ ಮಾಡಿದ್ರೆ ನನ್ನ ತಮ್ಮ ಊಟಕ್ಕೆ ಬಂದುಬಿಡ್ತಾನೆ, ಅವನು ಮತ್ತು ಒಂದಿಬ್ಬರು ಲೇಬರ್ಸು. ಸೊ ಅವ್ರಿಗೆ ಸಡನ್ನಾಗಿ ನಾನೇನು ಮಾಡೋದಕ್ಕಾಗಲ್ಲ, because labours ಅವ್ರು ಮುದ್ದೆನೇ ಬೇಕು ಅಂತ ಹೇಳ್ತಾರೆ. ನನ್ನ ತಮ್ಮ ಆದರೆ ಅಡ್ಜಸ್ಟ್ ಮಾಡ್ಕೊತಾನೆ, ಬಟ್ ಅವರು ಮಾಡ್ಕೊಳ್ಳಲ್ಲ. ಸೊ ಅದಕ್ಕೆ ನಮಗೂ ಬೇಕು, ಇನ್ ಕೇಸ್ ಅವರು ಬಂದರೆ ಅವ್ರಿಗೂ ಆಗುತ್ತೆ ಅಂಥೇಳಿ ನಾನು ಫಸ್ಟೇ ಬಸ್ಸಾರನ್ನ ಮಾಡ್ಕೊತಾ ಇದ್ದೀನಿ, ಮಾಡ್ಕೊಳ್ಳೋಣ ಅಂತ ಹೇಳಿ ಬಸ್ಸಾರಿಗೆಲ್ಲ ರೆಡಿ ಮಾಡಿದ್ದೆ. ಸೊ ಮೂವಿ ಹಾಕಿದ್ರು ಯಾವುದೋ ನಮ್ಮ ಯಜಮಾನ್ರು, ಮೂವಿ ನೋಡಿಕೊಂಡು ಮಾಡ್ತಿದ್ದೆ. ಸೊ ಲಾಸ್ಟಲ್ಲಿ ಮಲ್ಗೋಣ ಅಂತ ಬಂದರೆ ನನ್ನ ಮಗ ತಲೆ ಪರ್ಚ್ಕೊತಾ ಇದ್ದ.